ಬಿದ್ದಿಲ್ಲ ಅದಕ್ಕೆ ಸರಿ ಕೂಲಿನ ಹಾಕಲ್ರಿ, ಬಂದ್ರು ಕೂಡ ಹಾಕಂಗಿಲ್ಲ. 500 600 ಹಾಕ್ತಾರೆ. ಗಾಡಿ ಚಾರ್ಜ್ ಕೊಟ್ಟು ಹೋಗಿರ್ತೀವಿ ನಾವು, ಹಂಗೆ ಹೋಗಂಗಿಲ್ಲ. ಮನೆ ಮಕ್ಕಳು ಮರಿ ಬಿಟ್ಟು ಎದಕ್ಕೆ ಆಗತ್ತಂತ ಹೋಗಿರ್ತೀವಿಲ್ರಿ. ಅದು ಸರಿ ಹಾಕ್ಬೇಕು, ನಾವು ದುಡ್ದಂದ ಹಾಕ್ಬೇಕಿಲ್ರಿ. ಬಂದು ನಾವು ತಾವು ನೋಡಿ ಹೋಗಿರ್ತಾರೆ, ಆದ್ರೆ ಕರೆಕ್ಟಾಗಿ ಯಾವ ಹಾಕಂಗಿಲ್ಲ. ಆದ್ರೆ ಬೇರೆ ಯಾರ್ದು ಹಾಕಿರ್ತಾರೆ ರೀ, ಬೇರೆ ಮೇಟಿಯಾರ್ದು ಹಾಕಿರ್ತಾರೆ, ಆದ್ರೆ ನಮ್ದು ಹಾಕಂಗಿಲ್ಲ. ಈಗ ನಾವು ಮಾಡಿರ್ತೀವಿಲ್ರಿ, ಯಾರು ಸುಮ್ಮ ಕುಂದ್ರಂಗೆ ಎಲ್ಲ ಬಂದವ್ರು ಮಾಡೇ ಹೋಗ್ತಾರೆ. ತಾವು ಬಂದು ಫೋಟೋ ತೆಗ್ದು ಎಲ್ಲ ಮಾಡಿ ವಿಚಾರ ಮಾಡಿ ಹೋಗಿರ್ತಾರೆ. ಆದ್ರೆ ಸರಿ ಕೂಲಿ ಬೀಳಲ್ರಿ. ಈ ಮಕ್ಳು ಮರಿಗೆ ಆಗುತ್ತಾ, ಎದಕ್ಕಾರ ಆಗುತ್ತಾ ಹೊಟ್ಟಿ ಪಾಡಿಗೆ ಅಂತ ಬಂದು ದುಡ್ದು ಇದು ಮಾಡಿರ್ತಾರೆ. ಸರಿ ಹಾಕ್ಬೇಕಿಲ್ರಿ ಕೂಲಿ, ಯಾವುದು ಸರಿ ಬೀಳ್ತಾ ಇಲ್ರಿ. ಕೇರಿಗೆ ಹೋಗಿ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಮಲ್ಲಾಪುರ ಕೇರಿಗೆ, ವಿಟ್ಲಾಪುರ ಕೇರಿಗೆ ಎಲ್ಲ ಹೋಗಿ ಮಾಡ್ಯಾರಿ, ಆದ್ರೆ ಯಾವುದು ಸರಿ ಬಿದ್ದಿಲ್ರಿ. 300 400.
ಬಸ್ಗಳು ಇವರಿಗೆ ಸರಿಯಾಗಿ ಪೇಮೆಂಟ್ಗಳನ್ನು ಆಗ್ತಾ ಇಲ್ಲ. ಕಾರಣ ಏನು ಗೊತ್ತಿಲ್ಲ. ಇವತ್ತೇನು GPS ಮಾಡೋರು ತಪ್ಪು, ಇವತ್ತು ಅಧಿಕಾರಿಗಳು ತಪ್ಪು, ಯಾರು ತಪ್ಪು ಅದರಲ್ಲಿ ಪರಿಗಣಿಸಿ ಇವತ್ತು ಶಿವ ಸಾಬ್ರು ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು. ಯಾಕಂದ್ರೆ ಇಲ್ದಿದ್ನಪ್ಪ ಅಂದ್ರೆ ಮಕ್ಕಳು ಮರಿ ಬಿಟ್ಟು ಇವತ್ತು ಸಾಕಷ್ಟು ಜನ ದುಡಿಯೋಕೆ ಬಂದಾರ. ದುಡಿಯೋಕೆ ಬಂದರೂ ಸಮೇತ ಇವ್ರಿಗೆ ಕೂಲಿ ಇಲ್ಲ, ಮನೆಗಿದ್ದರೆ ಕೂಲಿ ಹಾಕ್ತಾರಂದ್ರೆ ಇದು ಭಾಳ ಘನಘೋರವಾಗಿ ತಪ್ಪಾಗ್ತತೆ. ಇವತ್ತು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ಎಚ್ಚೆತ್ತುಕೊಂಡು ಇವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು. ಇಲ್ಲದೇ ಇದ್ದಪ್ಪ ಅಂದ್ರೆ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಿ ನಮ್ಮ ಕೂಲಿ ನಾವು ತಗೊಳ್ಬೇಕಾಗ್ತದೆ. ಇದನ್ನು ನಾವು ತಿಮ್ಲಾಪುರ ಕೆರೆಗೆ ಹೋಗಿ ಕೆಲಸ ಮಾಡಿದಂಥ ಸಮಯದಲ್ಲಿ ಬರೇ 7 ದಿನಕ್ಕೆ 700 ರೂಪಾಯಿ ಕೂಲಿ ಹಾಕಿದ್ದಾರೆ. ಆಮೇಲೆ ಇಲ್ಲಿ ವಿಟ್ಲಾಪುರ ಕೆರೆಗೆ ಬಂದ್ರ ಸಮೇತಿಗೆ ಅಲ್ಲಿ 14 ದಿನ ಮಾಡಿದ್ರ ಸಮೇತ ಅಲ್ಲಿ ಒಂದು 700-800 ರೂಪಾಯಿ ಕೂಲಿ ಹಾಕಿದ್ದಾರೆ. ಇದಕ್ಕೆ ಹೊಣೆ ಯಾರು ಅಂತೇಳಿ ನಾವು ಕೇಳ್ತಾ ಇದ್ವಿ. ಇದು ದುಡ್ದಂಥ ಜನರಿಗೆ ಮಾತ್ರ ಸರಿಯಾಗಿ ಪಗಾರ ಇಲ್ಲ. ಪಗಾರ ಕೊಡದೆ ಹೋದ ಕ್ಷಣದಲ್ಲಿ ನಾವು ಸಂಘಟನೆ ಪರವಾಗಿ ನಾನಾ ರೀತಿಯ ಸಂಘಟನೆದವರು ಕರ್ಕೊಂಡು ಕಾಸು ನಾವು ಹೋರಾಟ ಮಾಡಿ ನಾವು ಕೂಲಿ ತಗೋತೀವಿ. ಇದಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕಂತೇಳಿ ಅಧಿಕಾರಿಗಳಿಗೆ ಕೇಳ್ತೀವಿ.
ನಾವು ಒಡ್ರೆಟ್ಟರು ಹನುಮಂತಪ್ಪ ನಾಯಕ್ ಅಂತೇಳಿ ಒಡ್ರಟ್ಟಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥ ಸುರೇಶ್ PDO ಬಂದಾಗಲಿಂದ ಇಲ್ಲಿ ಇರ್ತಕ್ಕಂಥ ದುಡಿಯೋ ಜನರಿಗೆ ಸರಿಯಾಗಿ ಕೂಲಿಲ್ಲ. 7 ದಿವಸ ಬಂದ್ರೆ ಬರೀ 700 ಹಾಕಿರ್ತಾರೆ, 14 ದಿವಸ ಬಂದ್ರೆ 500 900 ಹಾಕಿರ್ತಾರೆ. ಅಂದರೆ ಬಂದು ಚಾರ್ಜ್ ಕೂಡ ಆಗಲ್ಲ, ಟ್ಯಾಕ್ಟ್ರಿ ಚಾರ್ಜ್ ಆ ರೀತಿ ಮಾಡ್ತಾರೆ. ಮತ್ತೆ ನಾನು ಕಂಟಿನ್ಯೂ ಯಾವುದೇ ಸಮಸ್ಯೆ ಬರ್ದಂಗೆ ನೋಡ್ಕೊಂತ, ಬೋಗಸ್ ಆಗದಂಗೆ ನೋಡ್ಕೊಂತ ಅಂತಂದು ಹೇಳಿಕೆಂತಾನೆ. ಹೇಳಿಕೆ ಮಾತ್ರ 100 100 ಹೇಳಿಕೆ ಅದಾವ, ಸಾಕಷ್ಟು ಹೇಳಿಕೆ ಅದಾವ, ಕೆಲಸ ಮಾತ್ರ ನೀಟಿಲ್ಲ. ಗ್ರಾಮೀಣ ಉದ್ಯೋಗ ಖಾತ್ರಿ ಅಂದರೆ ಕೇಂದ್ರ ಸರ್ಕಾರ ಬಡವರು ಬದುಕ್ಬೇಕಂತೇಳಿ ಮಾಡಿರ್ತಾರೆ. ಪ್ರತಿಯೊಂದು ಬಡವರಿಗೆ 100 ದಿವಸ ಕೆಲಸ ಕೊಡ್ಬೇಕಂತ ಹೇಳ್ತಾರೆ. 300ರಿಂದ 400 500 ರೂಪಾಯಿ ಕೂಲಿ. ಆ ರೊಕ್ಕ ಎಲ್ಲಿ ಹೋಗ್ತೈತೆ? ಅಧಿಕಾರಿಗಳು ಜೇಬಿಗೆ ಹೋಗ್ತೈತೋ ಏನು ಸರ್ಕಾರದಾಗ ಉಳಿತೈತೆ? ಅದನ್ನು ಅಧಿಕಾರಿಗಳು ಎಚ್ಚೆತ್ಕೋಬೇಕು. ಇಲ್ಲಿ ಇರ್ತಕ್ಕಂಥ ಅಮಾಯಕರು ಮಕ್ಕಳ ಮರಿ ಕಟ್ಕೊಂಡು ದುಡಿಯಕ್ಕೆ ಬರ್ತಾರೆ, ಅವ್ರಿಗೆ 100 ರೂಪಾಯಿ ಕೂಲಿ ಇಲ್ಲ. ಗ್ರಾಮೀಣ ಉದ್ಯೋಗ ಖಾತ್ರಿ ಅಂದರೆ ಇದಕ್ಕೆ AC, DC, tahsildar, ಕಂದಾಯ ಇಲಾಖೆಗೆ ಅಂದ್ರೆ ಭೂಮಿಗೆ ತಹಸೀಲ್ದಾರ್ ಬರ್ತಾನೆ. ಆಮೇಲೆ DH1 ಸಂಬಂಧಪಟ್ಟ ಅಧಿಕಾರಿ PDOನ ಮೇಲೆ ಕ್ರಮ ತಗೋಬೇಕು. PDOನ ಮೇಲೆ ಕ್ರಮ ತಗೊಂಡಿಲ್ಲ ಅಂದ್ರೆ ಮುಂದಿನ ದಿನಮಾನದಲ್ಲಿ ತಾಲೂಕ್ ಪಂಚಾಯತಿ ಮುಂದೆ ಕುಂತು ಸ್ಟ್ರೈಕ್ ಮಾಡ್ಬೋದು, ಇಲ್ಲ ಗ್ರಾಮ ಪಂಚಾಯತಿ ಮುಂದೆ ಕುಂತ್ಕೊಂಡು ಸ್ಟ್ರೈಕ್ ಮಾಡ್ಬೋದು, ಇಲ್ಲ DH1 office ಮುಂದೆ ಡಿಸ್ಟಿಕ್ನಾಗ ಕೂಡ ಕುಂತ್ಕೊಂಡು ನಾವು ಹೋರಾಟ ಮಾಡಿ ಈ ಪಗಾರ ತಗೋಬೇಕಾಗ್ತಂತೇಳಿ ತಮಗೆ ಎಚ್ಚರಿಕೆ ಕೊಡ್ತೇನೆ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕೊಟ್ರೆಟ್ಟಿ ಪಂಚಾಯತಿಯಿಂದ ಮಾತಾಡೋದು. ನನ್ನ ಹೆಸರು ಲಿಂಗನಗೌಡ, ಮೇಟಿ, ನಮ್ಮ ಮೇಟಿಯಾಗಿ ಮಾತಾಡಕತ್ತೀನಿ. ವಿಟ್ಲಾಪುರ ಕೆರೆಗೂ ಇದ್ವಿ, 7 ದಿನಕ್ಕೆ 800 ರೂಪಾಯಿ ಕೂಲಿ ಹಾಕಿದ್ದಾರೆ. ಇದು ಅದಲ್ಲದೆ ತಿರುಮಲಪುರ ಕೆರೆಗೂ ಇದ್ವಿ, ಅಲ್ಲಿ 7 ದಿನಕ್ಕೆ ಹೋದರೆ ಜೀರೋ ಮಾಡಿಟ್ಟಿದ್ದಾರೆ. ಅದಲ್ಲದೆ ಒಳ್ಳೆ ಮನೆಗಿದ್ದರೆ ಕೂಲಿ ಹಾಕ್ಕೊಂತಾರ, ಇಲ್ಲಿ ನಮ್ಮ ಜೀರೋ ಮಾಡಿಟ್ರ. ಅದೇ ಡೇಟಿಗೆ ಅವರು ಕೂಲಿ ಹಾಕ್ಯಾರ, ನಮ್ಗೆ ಹಾಕಿಲ್ಲ. ಒಳ್ಳೆ 7 ದಿನ ಎಕ್ಸ್ಟ್ರಾ ಹೋಗಿವಿ, ಆದರೂ ಕೂಡ ಕಡಿಮೆ ಅದು ಪಗಾರ ಹಾಕ್ಯಾರ, 1700 ರೂಪಾಯಿ ಹಾಕ್ಯಾರ. ಅದಕ್ಕಾಗಿ ನಿನ್ನೆ ಒಂದು ದಿನ ಜೀರೋನೂ ಆಗಿದೆ. ಅದ್ರ ಸಲಹೆ ತಾವು ಕೈಗೊಳ್ಳಬೇಕು.
ಕ್ರಮ
ನೀವು ಪಂಚಾಯತ್ ಒಳಗೆ ಮತ್ತು ನೀವು PDO ಅವ್ರಿಗಾಗಲಿ ಅದ್ರ ಸಂಬಂಧಪಟ್ಟದವ್ರಿಗೆ ಯಾರನ್ನು ತಿಳಿಸ್ರಿ ಈ ಥರ?
ತಿಳಿಸಿದ್ವಿ ಸರ್.
ಹ್ಞೂ, ಯಾರು ತಿಳಿಸಿರಿ?
ಸರಿಯಾಗಿ GPS ಮಾಡ್ತಾ ಇಲ್ಲ ಅಂತ PDS ಅವರಿಗೆ ತಿಳಿಸಿದ್ವಿ.
ಹ್ಞೂ, ಏನು ಉತ್ತರ ಕೊಟ್ಟರು ಅವರು?
ಅವರಿಗೆ ಹೇಳಿದಾರೆ ಅಂತಾರೆ ಸರ್. ಇಲ್ಲಿ ನಿನ್ನೆ ನೋಡ್ರೆ ಜೀರೋ ಆಗಿದೆ ಸರ್.
ಹ್ಞೂ, ಈಗೆಲ್ಲ ಎಷ್ಟು ಜನಕ್ಕೆ ಈ ಥರ ಆಗೈತೆ ಈಗ?
ಅಷ್ಟು ಜನಕ್ಕೆ ಇದೆ ಸರ್ ನಿನ್ನೆ.
ಹ್ಞೂ, ಈಗ ಎಷ್ಟು ದಿವ್ಸದಿಂದ ಮಾಡಕತ್ತೀರಿ ಇಲ್ಲಿ ವರ್ಕ್ ಇದು?
ಇಲ್ಲಿ 5 ದಿನ ಆಯಿತು ಸರ್ ಮಾಡಕತ್ತಿ,
ಹ್ಞೂ, ಪೇಮೆಂಟ್ ಅಂತೂ ಬಂದಿಲ್ಲ ನನಗಾದ್ರೆ.
ಇನ್ನೂ ಇಲ್ಲ ಸರ್.
ಹ್ಞೂ, ಈಗ ನಿಮ್ಮ ಅಭಿಪ್ರಾಯ ಏನೀಗ?
ನಮಗೆ ಸರಿಯಾದ ಪೇಮೆಂಟನ್ನು ಹಾಕ್ಬೇಕಂತ ಹೇಳ್ಕೊಡ್ತೀವಿ.